Friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ನನ್ನ ತಾಳಿ ಯಾವುದೇ ಕಾರಣಕ್ಕೂ ತೆಗಿಯಲ್ಲ ಅಂತ ಹೇಳ್ತಾಳೆ ಲಕ್ಷ್ಮಿ. ಹಾಗಾದ್ರೆ ನಿನ್ ತಾಳಿ ಹಾಕೊಂಡೇ ಹೋಗ್ತೀಯ ಅಂತ ಕೇಳ್ತಾರೆ. ಭೂಮಿ ಏನ್ ಮಾಡೋದಂತ ಯೋಚನೆ ಮಾಡಿ ಅಜಿತ್ ಹತ್ರ ಬಂದು, ಸಾಹೇಬ್ರೆ ನಾನಿವತ್ತು ಕೋರ್ಟಿಗೆ ಬರೋಕ್ ಆಗೋದಿಲ್ಲ, ಲಕ್ಷ್ಮಕ್ಕ ನೀನ್ ಹೋಗಿ ಅಮ್ಮನ ಮಾತಾಡ್ಸ್ಕೊಂಡ್ ಬಾ ಅಂತ ಹೇಳ್ತಾಳೆ. ಅಲ್ಲ, ಬೆಳಿಗ್ಗೆಯಿಂದ ಬರ್ತೀನಂತ ಖುಷಿಯಾಗೇ ಇದ್ದೆ, ಸಡನ್ ಆಗಿ ಬರಲ್ಲ ಅಂತ ಹೇಳ್ತಿದ್ಯಾ ಅಂತ ಅಜಿತ್ ಕೇಳ್ತಾನೆ. ಲಾಯರ್ ಕೊಡ್ಬೇಕಾಗಿರೋ ದುಡ್ಡನ್ನ ಕೊಟ್ಟಾಗಿದೆ, ಅವ್ರ ಕೆಲ್ಸನ ಅವ್ರು ಮಾಡ್ಕೋತಾರೆ, ಅವ್ರಿಗೆ ದುಡ್ಡು ಕೊಡಕ್ಕೆ ನಾನು ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದೀನಿ ಅಂತ ನಮ್ಮ ಅಮ್ಮಂಗೆ ಏನಾದ್ರು ಗೊತ್ತಾದ್ರೆ ಯಾವ ತಾಯಿನೂ ಅದನ್ನ ಒಪ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಆದ್ರೆ ಒಂದ್ ಮಾತು ಸಾಹೇಬ್ರೆ, ನಿಮ್ಮನ್ನ ಬಿಡ್ಸೋದಕ್ಕೆ ದುಡ್ಡಿಗೋಸ್ಕರ ನಿಮ್ ಮಗಳು ನನ್ ಜೊತೆ ಒಂದ್ ವರ್ಷದ ಒಪ್ಪಂದದ ಮದ್ವೆ ಆಗಿದ್ದಾಳೆ ಅಂತ ಮಾತ್ರ ಅವ್ರಿಗೆ ಹೇಳಕ್ ಹೋಗ್ಬೇಡಿ. ನನ್ನಮ್ಮ ಜೀವನೇ ಕಳ್ಕೊಬಿಡ್ತಾಳೆ ಸಾಹೇಬ್ರೆ. ಅಲ್ಲಿ ನೀವಿರ್ತೀರಿ, ಲಾಯರ್ ಇರ್ತಾರೆ, ಬೇಲ್ ಸಿಗುತ್ತೆ ಅನ್ನೋ ನಂಬಿಕೆ ನಂಗಿದೆ ಸಾಹೇಬ್ರೆ. ನನಗ್ ನಾನೇ ಆಲ್ the best ಹೇಳ್ಕೊಂಡು ಸಂತೋಷ ಸುದ್ದಿಗೋಸ್ಕರ ಕಾಯ್ತಾ ಇರ್ತೀನಿ, ನೀವು ಹೋಗ್ ಬನ್ನಿ ಸಾಹೇಬ್ರೆ. ಲಕ್ಷ್ಮಕ್ಕ ನೀನ್ ಆಟೋದಲ್ಲಿ ಹೋಗು ಅಂತ ಭೂಮಿ ಹೇಳಿ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ಅಂಜನಾ ಶ್ರವಣಕ್ ಫೋನ್ ಮಾಡ್ತಾ ಇರ್ತಾಳೆ. ಅವರು ಫೋನ್ ಪಿಕ್ ಮಾಡ್ತಾ ಇರೋದ್ ನೋಡಿ ಶ್ರವಣ್ ದೊಡ್ಡಪ್ಪ ಒಬ್ರು ತಕ್ಷಣಕ್ಕೆ ಫೋನ್ ಪಿಕ್ ಮಾಡ್ತಿರೋಕೆ ಏನ್ ರೋಗ ಇವನ್ಗೆ, ಹೆಂಡ್ತಿ ಇಲ್ಲ ಮಕ್ಳಿಲ್ಲ, ಒಳ್ಳೆ ಒಂಟಿ ಸುಂಟ್ರು ಗಾಳಿ ತರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾನೆ, ನನ್ ಫೋನ್ನೇ ಪಿಕ್ ಮಾಡ್ತಾ ಇಲ್ಲ, ಅಂತ ಇಂಪಾರ್ಟೆಂಟ್ ಕೆಲ್ಸ ಏನಿರ್ಬೋದು ಅಂತ ಅಂಜು ಅನ್ಕೊಂಡು ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇರ್ತಾಳೆ ಶ್ರವಣ್ಗೆ. ನೆಕ್ಸ್ಟ್ ನಲ್ಲಿ ಶ್ರವಣ ಆಸ್ಪತ್ರೆಗೆ ಬಂದು ಅಲ್ಲಿ ಗಣೇಶನ್ ವಿಗ್ರಹ ನೋಡಿ, ದೇವ್ರೆ ಆದಷ್ಟು ಬೇಗ ಶಾರದಾ ಮನಸ್ವಿನಿ ನನ್ ಜೊತೆ ಬದುಕೋ ತರ ಮಾಡು ದೇವ್ರೆ, ಅಲ್ಲಿವರೆಗೂ ಅವಳು ಎಲ್ಲೇ ಇದ್ರುನು ಅವರು ಕ್ಷೇಮವಾಗಿರ್ಲಿ, ಹಾಗೇನೆ ಆ ಡ್ರೈವರ್ ಪುರುಷೋತ್ತಮ್ ಕೋಮದಿಂದ ಬೇಗ ಎಚ್ಚರ ಆಗೋ ತರ ಆಗ್ಲಿ ಅಂತ ಶ್ರವಣ್ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಪುರುಷೋತ್ತಮಗೆ ಎಚ್ಚರ ಆಗುತ್ತೆ. ಅದನ್ನ ಅಲ್ಲಿರೋ PC ನೋಡ್ತಾನೆ. ಅವ್ರಿಗೆ ಎಚ್ಚರ ಆದ್ರೇನೆ ನಂಗೆ ಎಲ್ಲಾ ವಿಷಯನೂ ಗೊತ್ತಾಗೋದು ಅಂತ ಶ್ರವಣ್ ಹೇಳ್ತಾ ಇದ್ದಂಗೆ ಅಲ್ಲಿ PC ಬಂದು, ಸಾಹೇಬ್ರೆ ಆ ಡ್ರೈವರ್ಗೆ ಪ್ರಜ್ಞೆ ಬಂದಿಂತ ಹೇಳಿದ್ದೆ. ಶ್ರವಣ್ ತುಂಬಾನೇ ಖುಷಿಯಾಗಿ ಪುರುಷೋತ್ತಮ ಹತ್ರ ಓಡ್ ಬರ್ತಾನೆ. ಡಾಕ್ಟರ್ ನಾನ್ ಶ್ರವಣ್ ಸರ್ ನೋಡ್ಬೇಕು, ಅವ್ರ ಹತ್ರ ನಾನು ಮಾತಾಡ್ಬೇಕು ಅಂತ ಪುರುಷೋತ್ತಮ ಹೇಳ್ತಿರ್ತಾರೆ. ಡಾಕ್ಟರ್ ದೇವೇನಿ ಕಡೆಯವನಾಗಿರ್ತಾನೆ. ಅವ್ರಿಗೆ ಇಂಜೆಕ್ಷನ್ ಕೊಡಿ ಅಂತ ಹೇಳಿ ನರ್ಸ್ ಕೈಯಲ್ಲಿ ಇಂಜೆಕ್ಷನ್ ಕೊಡ್ತಾನೆ. ಶ್ರವಣ್ ಬರೋ ಅಷ್ಟರಲ್ಲಿ ಪುರುಷೋತ್ತಮ್ಗೆ ಇಂಜೆಕ್ಷನ್ ಕೊಟ್ಟಿ ಪ್ರಜ್ಞೆ ತಪ್ಪಿಸ್ಬಿಡ್ತಾರೆ. ಡಾಕ್ಟರ್ ಇವ್ರಿಗೆ ಪ್ರಜ್ಞೆ ಬಂತು ಅಂತ ಹೇಳಿದ್ರು PC ಅಂತ ಶ್ರವಣ್ ಕೇಳ್ತಾರೆ. ಸಾರಿ, ಒಂದ್ ನಿಮಿಷ ಎಚ್ಚರವಾಗಿದ್ರು, ಅನ್ಫಾರ್ಚುನೇಟ್ಲಿ ಈಗ ತಾನೇ ಮತ್ತೆ ಕೋಮಾಗ್ ಹೋಗ್ಬಿಟ್ರು ಅಂತ ಡಾಕ್ಟರ್ ಹೇಳ್ತಾರೆ. ಶ್ರವಣ್ಗೆ ತುಂಬಾನೇ ಬೇಜಾರಾಗುತ್ತೆ. ಡಾಕ್ಟರ್ ಅವ್ರು ಏನಾದ್ರು ಹೇಳಿದ್ರಾ ಅಂತ ಶ್ರವಣ್ ಕೇಳ್ತಾನೆ. ಇಲ್ಲ ಸರ್, ಏನು ಹೇಳಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಛೇ, ಈಗಷ್ಟೇ ಅವ್ರಿಗೆ ಎಚ್ಚರ ಆಯ್ತು ಅಂತ PC ಬಂದ್ ಹೇಳಿದ್ರು ನನ್ನ ಹತ್ರ, ನಾನ್ ಬರೋ ಅಷ್ಟ್ರಲ್ಲಿ ಪ್ರಜ್ಞೆನೆ ತಪ್ಪಿಟ್ಟಿದಾರಲ್ಲ, ಹೇಗೆ ಡಾಕ್ಟರ್ ಇದು ಅಂತ ಶ್ರವಣ್ ಕೇಳ್ತಾರೆ. ಕೆಲವೊಂದ್ ಕೇಸಸ್ ಅಲ್ಲಿ ಈ ರೀತಿ ಆಗೋದು ಸಹಜ, ನಮ್ಮ ಮೇಲೆ ನಂಬಿಕೆ ಇರ್ಲಿಲ್ಲ ಅಂದ್ರೆ ನೀವು ಬೇಕಿದ್ರೆ ಬೇರೆ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಛೇ ಛೇ, ನಾನು ಆ ರೀತಿ ಹೇಳಿಲ್ಲ ಡಾಕ್ಟರ್, ಕಳ್ದೋಗಿರೋ ನನ್ನ ಹೆಂಡತಿ ಮಗಳನ್ನ 20 ವರ್ಷದಿಂದ ಹುಡುಕ್ತಾ ಇದ್ದೀನಿ, ಅವ್ರ ಬಗ್ಗೆ ಏನಾದ್ರೂ ಒಂಚೂರು ನನಗ್ ಗೊತ್ತಾಗ್ಬೇಕಂದ್ರೆ ಅದು ಇವರಿಂದ ಮಾತ್ರನೇ ಸಾಧ್ಯ, ಎಲ್ಲಿ ಇವ್ರನ್ನ ಕಳ್ಕೊಬಿಡ್ತೀನ ಅನ್ನೋ ಭಯ ಡಾಕ್ಟರ್. ನೋಡಿ ಡಾಕ್ಟರ್, ದುಡ್ಡು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಇವ್ರಿಗೆ ಗುಣ ಆಗ್ಬೇಕಷ್ಟೇ, ಪ್ಲೀಸ್ ಡಾಕ್ಟರ್ ಅಂತ ಶ್ರವಣ್ ಕೇಳ್ತಾರೆ. ನಾವು ನಮ್ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾನೆ. ಈ ವಿಷಯನ ಅಜಿತ್ ಸರ್ಗೆ ತಿಳ್ಸೋಣ್ವಾ ಸರ್ ಅಂತ PC ಕೇಳ್ತಾನೆ. ನೋ ನೋ, ಈ ವಿಷಯ ಅಜಿತ್ಗೆ ತಿಳ್ಸೋದ್ ಬೇಡ, ಅಂಡ್ ಒನ್ ಮೋರ್ ಥಿಂಗ್, ಇನ್ಮೇಲೆ ಇವ್ರ ವಿಷಯ ಏನೇ ಇದ್ರು ಅದನ್ನ ನೇರವಾಗಿ ನಂಗೆ ಹೇಳಿ ಅಂತ ಶ್ರವಣ್ ಹೇಳ್ತಾನೆ. ನೆಕ್ಸ್ಟ್ನಲ್ಲಿ ಡಾಕ್ಟರ್ ದೇವ್ಯಾನಿಗೆ ಫೋನ್ ಮಾಡಿರ್ತಾರೆ. ನಡೆದಿರೋದೆಲ್ಲಾನು ದೇವ್ಯಾನಿಗೆ ಇನ್ಫಾರ್ಮ್ ಮಾಡ್ತಾರೆ. ಹೌದಾ, thank you so much doctor. Shravan ಅಲ್ಲಿವರೆಗೂ ಬಂದಿದಾನ, ಅವನನ್ನ ಹಾಗೆ ಮೇಂಟೈನ್ ಮಾಡಿ, ನೀವು ಎದ್ದೇಳಲೇಬಾರ್ದು ಅವನು, ನಿಮ್ಮ ಅಕೌಂಟ್ಗೆ ಏನ್ ದುಡ್ಡು ಬರ್ಬೇಕೋ ಅದ್ ಬಂದ್ ಸೇರುತ್ತೆ ಅಂತ ಹೇಳಿ ದೇವ್ಯಾನಿ ಫೋನ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಅಂಜನಾ ಬಂದು, ದೊಡ್ಡಪ್ಪ ಫೋನ್ ಪಿಕ್ ಮಾಡ್ತಲ್ಲ ಮಾಮ್ ಅಂತ ಅಂಜು ಹೇಳ್ತಾಳೆ. ನಿಮ್ ದೊಡ್ಡಪ್ಪಂಗೆ ಇವಾಗ ಫೋನ್ ಮಾಡಕ್ ಹೋಗ್ಬೇಡ, ಅವನೀಗ ಯಾರಿಗೂ ಸಹಾಯ ಮಾಡೋ ಮನಸ್ಥಿತಿಯಲ್ಲಿ ಇಲ್ಲ ಅಂತ ದೇವೇನ್ ಹೇಳ್ತಾರೆ. ಅದೆಲ್ಲ ನಿಂಗೆಂಗ್ ಗೊತ್ತು ಮಾಮ್ ಅಂತ ಅಂಜು ಕೇಳ್ತಾಳೆ. ನಿಮ್ ದೊಡ್ಡಪ್ಪ ಮನೆಗ್ ಬಂದ್ರೆ ನನ್ಗೆ ಹೇಳು, ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗಿಲ್ಲಿಂದ ಇವಾಗ ಅಂತ ದೇವೇನ್ ಹೇಳ್ತಾರೆ. ಅಂಜು ಅಲ್ಲಿಂದ ಹೋಗಿ ಬಾಗ್ಲಾಕೊಂತಾಳೆ. ದೇವ್ಯಾನಿ ಭದ್ರಂಗ್ ಫೋನ್ ಮಾಡಿ, ಭದ್ರಾ ಇವತ್ತು ವೀರಣ್ಣನ್ ಕೊಲೆ ಕೇಸಿದೆ, ಅಲ್ಲಿ ನಡೆಯೋ ಪಿನ್ ಟು ಪಿನ್ ವಿಷಯ ನನಗ್ ಗೊತ್ತಾಗ್ಬೇಕು, ನೀನ್ ಮಾತ್ರ ಅಲ್ಲಿಗೆ ಹೋಗ್ಬೇಡ, ಅರ್ಥ ಆಯ್ತಾ ಅಂತ ದೇವೇನೆ ಹೇಳ್ತಾರೆ. ನೆಕ್ಸ್ಟ್ ನಲ್ಲಿ ಭೂಮಿ ಗುಡ್ ನ್ಯೂಸ್ ಗೋಸ್ಕರ ಸ್ಟೇಷನ್ ಅಲ್ಲೇ ವೇಟ್ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಜೀತ್ ಬರ್ತಾನೆ. ಸಾಹೇಬ್ರೆ ಸಾಹೇಬ್ರೆ, ಅಮ್ಮಂಗೆ ಜಾಮೀನ್ ಸಿಕ್ತಾ ಅಂತ ಭೂಮಿ ಕೇಳ್ತಾಳೆ. ಅಜಿತ್ ಕಣ್ಣೀರಾಗ್ತಾ ಏನು ಮಾತಾಡ್ದೆ ನಿಂತಿರ್ತಾನೆ. ಹೇಳಿ ಸಾಹೇಬ್ರೆ, ಜಾಮೀನ್ ಸಿಕ್ತು ತಾನೆ ಅಂತ ಭೂಮಿ ಕೇಳ್ತಾಳೆ. ಇಲ್ಲ ಭೂಮಿ, ಬೇಲು ರಿಜೆಕ್ಟ್ ಆಯ್ತು ಅಂತ ಅಜಿತ್ ಹೇಳ್ತಾನೆ. ಅದನ್ ಕೇಳಿದ ಭೂಮಿಗೆ ತುಂಬಾನೇ ಶಾಕ್ ಆಗುತ್ತೆ. ಅದೇಗ್ ಸಾಹೇಬ್ರೆ ನಮ್ಮಮ್ಮಂಗೆ ಜಾಮೀನ್ ಸಿಗ್ಲಿಲ್ಲ, ಅವರು ಅಷ್ಟು ದೊಡ್ಡ ಲಾಯರು, ನಿನ್ನೆ ತಾನೇ ನೀವು ಕೊಟ್ಟು 3 ಲಕ್ಷನ ತಗೊಂಡೋಗಿ ನಾನು ಅವ್ರಿಗೆ ಕೊಟ್ಟಿದ್ದೀನಿ, ಹಾಗಿದ್ರು ಹೇಗೆ ಹೀಗೆ ಅಂತ ಭೂಮಿ ಹೇಳಿ ಅಳ್ತಾ ಇರ್ತಾಳೆ. ನೋಡ್ ಭೂಮಿ, ನಂಗೆ ನಿನ್ ಸಂಕಟ ಅರ್ಥ ಆಗುತ್ತೆ, ಆದ್ರೆ ಅಂತ ಅಜಿತ್ ಹೇಳಕ್ ಬರ್ತಾನೆ. ಅಲ್ಲ ಸಾಹೇಬ್ರೆ, ಅವ್ರ ಕೈಯಲ್ಲಿ ನಮ್ಮಮ್ಮಂಗೆ ಬೇಲೆ ಕೊಡ್ಸಕ್ ಆಗ್ಲಿಲ್ಲ, ಇನ್ನ ಅವ್ರ ನಮ್ಮಮ್ಮನ ಹೇಗ್ ಸಾಹೇಬ್ರೆ ಬಿಡ್ಸಕ್ ಸಾಧ್ಯ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ನಿಮ್ ತಾಯಿ ಯಾವ್ದೋ ಪಿಟ್ಟಿ ಕೇಸಲ್ಲಿ ಒಳಗಡೆ ಹೋಗಿರೋದಲ್ಲ, ಅದು ಮರ್ಡರ್ ಕೇಸ್, A to Z ಸಾಕ್ಷಿ ನಿಮ್ ತಾಯಿ ವಿರುದ್ಧನೇ ಇದೆ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನಮ್ಮಪ್ಪ ಕುಡಿತಾ ಇರ್ಲಿಲ್ಲ ಅಂತ ಲೆಟರ್ ಬರ್ದಿದ್ರಲ್ಲ, ಆ ಲೆಟರ್ ಕೂಡ ನಮ್ಮಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳಲಿಲ್ವಾ, ಅದು ಜಾಮೀನ್ ಸಿಗ್ಲಿಕ್ಕೆ ಸಹಾಯ ಮಾಡ್ಲಿಲ್ವಾ ಅಂತ ಭೂಮಿ ಕೇಳ್ತಾಳೆ. ಇಲ್ಲ ಭೂಮಿ, ಸದ್ಯಕ್ಕಂತೂ ಇಲ್ಲ. ನಿಮ್ ತಂದೆ ಸತ್ ಮೇಲೆ ತನ್ ಮಗು ಮತ್ತೆ ಹೆಂಡತಿ ಗಟ್ಟಿಯಾಗಿ ಬದುಕ್ಲಿ ಅನ್ನೋ ಕಾರಣಕ್ಕೆ ಕುಡಿಯೋಗೆ ನಾಟಕ ಮಾಡಿದ್ದಾರೆ, ನಿಮ್ಗೆಲ್ಲ ಕೋಪ ಬರ್ಸೋದಕ್ಕೆ ಟ್ರೈ ಮಾಡಿದ್ದಾರೆ, ಅದು ನಿಜ ಅನ್ಕೊಂಡು ನಿಮ್ ಮನೇಲಿ ಗಲಾಟೆಗಳಾಗಿರೋದಂತೂ ನಿಜ ಅಲ್ವಾ? ನಿಮ್ಮಮ್ಮ ನಿಮ್ಮ ಅಪ್ಪನ ಮೇಲೆ ಕೂಗಾಡಿರೋದು ಸತ್ಯ ತಾನೆ, ಚಾಕುನ ಗಂಡಂಗ್ ತೋರ್ಸಿ ಎದುರಿಸಿರೋದು ನಿಜ ತಾನೆ, ಅವ್ರನ್ನ ನೆಲಕ್ ತಳ್ಳಿರೋದು ನಿಜ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ ತಂದೆ ಕ್ಯಾನ್ಸರ್ ಇಂದ ಸಾಯ್ತಾರಂತ ನಿಮ್ ತಾಯಿಗೆ ಗೊತ್ತಿರ್ಲಿಲ್ಲ, ಅದೇ ಕೊಲೆಗೆ ಮೋಟಿವ್. ಕುಡಿದ್ ಬಂದು ಗಲಾಟೆ ಮಾಡ್ತಾ ಇದ್ದ, ಆ ಕಾಟ ತಡಿಯಕ್ಕಾಗ್ದೆ ನಿಮ್ ತಾಯಿನೇ ಕೊಲೆ ಮಾಡಿರೋ ಸಾಧ್ಯತೆ ಇದೆ ಅಂತ ಪ್ರಾಸಿಕ್ಯೂಷನ್ ಲಾಯರ್ ವಾದ ಮಾಡಿದ್ರು. ನಿಮ್ ತಂದೆ ಎದೆಗೆ ಚುಚ್ಚಿ ಚಾಕು ನಾವಲ್ಲಿ ಹೋದಾಗ ಅವ್ರ ಕೈಯಲ್ಲಿದ್ದು ಎಲ್ಲದಕ್ಕಿಂತ ದೊಡ್ಡ ಸಾಕ್ಷಿ. ಇದೆಲ್ಲ ಆರ್ಗ್ಯುಮೆಂಟ್ ಮೇಲೆ ಬೇಲು ರಿಜೆಕ್ಟ್ ಆಗಿದೆ, ಭೂಮಿ ಸಮಾಧಾನ ಮಾಡ್ಕೋ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಭೂಮಿ ಜೋರಾಗ್ ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಗೆ ಲಕ್ಷ್ಮಿ ಓಡ್ ಬಂದು ಸಮಾಧಾನ ಮಾಡ್ಕೋ ಭೂಮಿ, ಸಮಾಧಾನ ಮಾಡ್ಕೊಳಮ್ಮ ಅಂತ ಲಕ್ಷ್ಮಿ ಹೇಳ್ತಾರೆ. ಭೂಮಿ ಅಜಿತ್ ಹತ್ರ ಬಂದು, ಸಾಹೇಬ್ರೆ ಮುಂದಿನ ದಾರಿ ಏನು ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಮತ್ತೆ ಮುಂದಿನ ವಿಚಾರಣೆವರೆಗೂ ಕಾಯ್ಲೇಬೇಕು, ಬೇರೆ ದಾರಿನೇ ಇಲ್ಲ. ಅಲ್ಲಿವರೆಗೂ ನಿಮ್ ತಾಯಿ ನಿರಪರಾಧಿ ಅಂತ ನಾವೇನಾದ್ರೂ ಪ್ರೂವ್ ಮಾಡೋದಾದ್ರೆ ಯಾವ್ದಾದ್ರೂ ಹೊಸ ಎವಿಡೆನ್ಸ್ ಸಿಗ್ಬೇಕು ಅಷ್ಟೇ, ಇಲ್ಲ ಅಂದ್ರೆ ಮತ್ತೆ ರಿಜೆಕ್ಟ್ ಆಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಅದನ್ ಕೇಳಿ ಭೂಮಿ ಅಳ್ತಾಲಿಂದ ಓಡೋಗ್ಬಿಡ್ತಾಳೆ. ಸತ್ಯಣ್ಣ ಹೋಗ್ ಅವಳಿಗೆ ಸಮಾಧಾನ ಮಾಡುವಂತ ಅಜಿತ್ ಹೇಳ್ತಾನೆ. ನನ್ಗೆ ಅರ್ಥ ಆಯ್ತು ಅಂತೇಳಿ ಸತ್ಯ ಹೊರಗಡೆ ಬರ್ತಾನೆ. ಭೂಮಿ ಇರೋ ಪರಿಸ್ಥಿತಿನ ನೋಡಿ ನನ್ ಕೈಲಿ ಭೂಮಿಗೆ ಸಮಾಧಾನ ಮಾಡಕ್ ಆಗಲ್ಲ ಅನ್ಸುತ್ತೆ, ಇದು ನನ್ ಕೈಲಿ ಸಾಧ್ಯನೇ ಇಲ್ಲ, ಇದಕ್ಕೆ ಬೇರೆನೆ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಸತ್ಯ ಸಂಗೀತಂಗ್ ಫೋನ್ ಮಾಡಿ ನಡೆದಿರೋದ್ನೆಲ್ಲ ಹೇಳಿ ಪೊಲೀಸ್ ಸ್ಟೇಷನ್ ಹತ್ರ ಕರ್ಸ್ಕೊಂತಾನೆ. ಹಾಗೆ ಸಂಗೀತನ್ ಜೊತೆ ಪಲ್ಲವಿ ಕೂಡ ಬರ್ತಾರೆ. ಸತ್ಯ ಭೂಮಿನ ತೋರಿಸಿ ಅವಳನ್ನ ಹೇಗಾದ್ರೂ ಮಾಡಿ ಸಮಾಧಾನ ಮಾಡ್ಬೇಕಂತೇಳಿ ಎಲ್ರು ಸೇರ್ಕೊಂಡು ಪ್ಲಾನ್ ಮಾಡ್ತಾರೆ. ಸಂಗೀತ ಪಲ್ಲವಿಗೆ ವೀರಣ್ಣನ್ ತರ ಡ್ರೆಸ್ ಮಾಡ್ಕೊಳಕ್ ಹೇಳ್ತಾರೆ. ಹಾಗೆ ಸದಾನಂದನ ಕರೆದು ಭಾಗ್ಯಮ್ಮನ್ ತರ ಡ್ರೆಸ್ ಮಾಡ್ಕೊಳಕ್ ಹೇಳ್ತಾರೆ. ಹಾಗೆ ಸುತ್ತಮುತ್ತ ಇರೋರ ಹತ್ರ ಎಲ್ಲ ಮಾತಾಡ್ಕೊಂಡು ಎಲ್ಲಾರ್ನು ಭೂಮಿ ಹತ್ರ ಕರ್ಕೊಂಡ್ ಬರ್ತಾರೆ. ಹಾಗೇನೆ ಸತ್ಯ ಲಕ್ಷ್ಮಿನ್ ಕೂಡ ಕರೆದು ಪ್ಲಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಪ್ಲಾನ್ ಪ್ರಕಾರನೇ ಸಂಗೀತ ಭೂಮಿ ಹತ್ರ ಬಂದು, ಭೂಮಿ ನೀನ್ ಈ ತರ ಇರ್ಬೇಡ, ನೀನ್ ಈ ರೀತಿ ಉಮ್ಮ ಅಂತ ಕುಂತಿದ್ರೆ ನೋಡೋಕೆ ಒಂಚೂರು ಚೆನ್ನಾಗಿಲ್ಲ, ಎಲ್ಲಿ ಎಲ್ಲಿ ಒಂದ್ಸಲ ನಗು ನೋಡೋಣ ಅಂತ ಸಂಗೀತ ಹೇಳ್ತಾರೆ. ಆದ್ರೆ ಭೂಮಿ ಏನು ರಿಯಾಕ್ಟ್ ಮಾಡದೆ ಕಣ್ಣೀರಾಗ್ತಾನೆ ಕುಂತಿರ್ತಾಳೆ. ಸರಿ, ಇದು ವರ್ಕೌಟ್ ಆಗಲ್ಲ ಅಂತ ಹೇಳಿ ಪಲ್ಲವಿ ಮತ್ತೆ ಸದಾನಂದನ ಕರೆಸ್ತಾರೆ. ಅವ್ರಿಬ್ರು ಬಂದು ಭೂಮಿ ಹತ್ರ ತುಂಬಾನೇ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಅವಳ ಮುಂದೆ ಕಾಮಿಡಿ ಎಲ್ಲ ಮಾಡ್ತಾ ಇರ್ತಾಳೆ. ಯಾವ್ದಕ್ಕೂ ರಿಯಾಕ್ಟ್ ಮಾಡಲ್ಲ ಅವಳು. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇರಲ್ಲ. ಏನಪ್ಪ ಇದು, ಏನ್ ಮಾಡಿದ್ರು ವರ್ಕ್ ಆಗ್ತಾ ಇಲ್ವಲ್ಲ ಅಂತೇಳಿ ಭೂಮಿನ ಅಲ್ಲಿಂದ ಎಳ್ಸಿ ಭೂಮಿಗೆ ತಿಂಡಿ ಕೊಡ್ತಾರೆ. ಅದನ್ನ ಆ ಕಡೆಯಿಂದ ಎಸಿತಾಳೆ ಭೂಮಿ. ಸದಾನಂದ್ ಬಂದು ಗುಲಾಬಿ ಹೂ ಕೊಡ್ತಾರೆ, ಅದನ್ನು ಕೂಡ ಬಿಸಾಕ್ತಾಳೆ ಭೂಮಿ. ಭೂಮಿನ ಇಟ್ಕೊಂಡು ಇಬ್ರು ಡ್ಯಾನ್ಸ್ ಮಾಡಕ್ ಟ್ರೈ ಮಾಡ್ತಾರೆ. ಭೂಮಿ ಕೂಡ ಕೈಯಿಂದ ಬಿಡಿಸ್ಕೊಂಡು ಆ ಕಡೆ ಹೋಗ್ಬಿಡ್ತಾಳೆ. ಹಾಗೇನೆ ಸದಾನಂದ್ ಮತ್ತೆ ಪಲ್ಲವಿ ಇಬ್ರು ಬಂದು ಭೂಮಿ ಮುಂದೆನೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಯಾವ್ದಕ್ಕೂ ಭೂಮಿ ಒಂದ್ ಸ್ಮೈಲ್ ಕೂಡ ಕೊಡಲ್ಲ. ಅಷ್ಟ್ರಲ್ಲಿ ಅಜಿತ್ ಸ್ಟೇಷನ್ ಇಂದ ಹೊರಗಡೆ ಬಂದು ಏನಕ್ಕೆ ಇಷ್ಟೊಂದ್ ಜನ ಸೇರಿದಾರೆ, ಏನಾಗ್ತಿದೆ ಅಂತ ನೋಡ್ತಾನೆ. ಸದಾನಂದ್ ಭಾಗ್ಯ ತರ ಮತ್ತೆ ಪಲ್ಲವಿ ವೀರಾಣನ್ ತರ ರೆಡಿ ಆಗಿರೋದ್ ನೋಡಿ ಏನ್ ಮಾಡಕ್ ಹೊರಟಿದ್ದಾರೆ ಇವ್ರು ಅಂತ ನೋಡ್ತಾ ಇರ್ತಾನೆ. ಸತ್ಯ ಅಜಿತ್ನ ನೋಡಿದ್ದೆ ಓಡೋಗವನನ್ನ ಎಳ್ಕೊಂಡ್ ಬಂದು ಭೂಮಿ ಮುಂದೆ ನಿಲ್ಸ್ತಾನೆ. ಅಜಿತ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಭೂಮಿನೇ ನೋಡ್ತಾ ನಿಂತಿರ್ತಾನೆ. ಈ ಕಡೆ ಸದಾನಂದ್ ಮತ್ತೆ ಪಲ್ಲವಿ ನಗು ನಗು ಸಾಂಗ್ಗೆ ಎಷ್ಟೇ ಡ್ಯಾನ್ಸ್ ಮಾಡಿದ್ರು, ಎಷ್ಟೇ ಕಾಮಿಡಿ ಮಾಡಿದ್ರು ಭೂಮಿ ಮುಖದಲ್ಲಿ ಮಾತ್ರ ಒಂದೇ ಒಂದ್ ಇಂಚು ನಗು ತರ್ಸಕ್ಕಾಗಿರಲ್ಲ. ಇಷ್ಟೆಲ್ಲ ಮಾಡಿದ್ರು ಅವಳು ನಗ್ತಾ ಇಲ್ವಲ್ಲ ಅಂತ ಎಲ್ರು ಬೇಜಾರ್ ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸತ್ಯ ಒಂದ್ ಪ್ಲಾನ್ ಮಾಡಿ ಭೂಮಿನ ಹಿಡ್ಕೊಂಡ್ ತಿರ್ಗಿಸಿ ಅಜಿತ್ ಹತ್ರ ತಳ್ಬಿಡ್ತಾನೆ. ಇನ್ನೇನ್ ಭೂಮಿ ಬೀಳ್ಬೇಕು ಅಷ್ಟ್ರಲ್ಲಿ ಅಜಿತ್ ಭೂಮಿನ ಹಿಡ್ಕೊಂತಾನೆ. ಅಜಿತ್ ಭೂಮಿನ ಹಿಡ್ಕೊಂಡಿದ್ ನೋಡಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಎಲ್ರು ಇವ್ರಿಬ್ರನ್ನ ನೋಡ್ತಾ ಹಾಗೆ ಖುಷಿಯಾಗಿರ್ತಾರೆ. ಅಜಿತ್ ಕೂಡ ಭೂಮಿನೇ ನೋಡ್ತಾ ಇರ್ತಾನೆ, ಭೂಮಿ ಕೂಡ ಅಜಿತ್ನೇ ನೋಡ್ತಾ ಇರ್ತಾಳೆ. ಒಬ್ರಿಗೊಬ್ರು ನೋಡ್ತಾ ಇಬ್ರು ಕಳ್ದೋಗಿರ್ತಾರೆ. ಕೊನೆಗೂ ಭೂಮಿ ಸಮಾಧಾನ ಆಗ್ತಾಳ, ಅವಳನ್ನ ಕೊನೆಗೂ ಯಾರ್ ನಗ್ಸಿದ್ರು ಅನ್ನೋದ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.